ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾನು ಇವತ್ತೊಂದು ವಿಶೇಷವಾದಂಥ ಒಂದು ಒಂದು ವಿಷಯವನ್ನು ತಮ್ಮ ಹತ್ರ ನಾನು ತೊಗೊಂಡು ಬರ್ತಾ ಇದ್ದೇನೆ. ಎಲ್ಲರೂ ಸಾಮಾಜಿಕ ಸೇವೆಯನ್ನು ಪ್ರಚಾರಕ್ಕೋಸ್ಕರ ಬಳಸ್ಕೊಳ್ತಾರೆ. ಸ ಒಂದು ಕೆಲವೇ ಒಂದು ಯಾವುದೇ ಕಾರ್ಯಕ್ರಮಗಳನ್ನು ಮಾಡಿದರೂ ಪ್ರಚಾರ ಮತ್ತು ಆಡಂಬರ ಅದರಲ್ಲಿ ಅಡಗಿರ್ತದೆ. ಎಲ್ಲರೂ ತಮ್ಮ ರಾಜಕೀಯ, ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನು ಪ್ರಸ್ತುತಗೊಳಿಸಲು ಒಂದು ಮ ಒಂದು ವಿಷಯ ಆಧಾರವಾಗಿಟ್ಕೊಂಡು ಒಂದು ಸಮಾಜ ಸೇವೆಯನ್ನು ಮಾಡ್ತಾರೆ. ಎಲ್ಲರೂ ಅಂತಂತ ಹೇಳಲ್ಲ, ಅದರ ಥರ ಥರದ ವಿರುದ್ಧವಾಗಿ ನಾವೀಗ ಎಲೆ ಮರೆ ಕಾಯಿಯಾಗಿ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಗ್ರಾಮದೇವಿ ಶ್ರೀಮತಿ ಗ್ರಾಮದೇವಿ ಹೊನ್ನನ್ನವರು ಅವರು ಒಂದು ಸಾಮಾಜಿಕ ಸೇವೆ ನಾವು ಅದನ್ನು ಗಮನ ಹರಿಸಲೇಬೇಕಾಗಿರುವಂಥ ಒಂದು ವಿಷಯವಾಗಿದೆ. ಈಗ ಅವರು ಬೆಳಗಾವಿ ನಗರದ ಶಾಹುನಗರದಲ್ಲಿ ತಮ್ಮ ವಾಸವಾಗಿದ್ದಾರೆ. ಅವರ ಸಾಮಾಜಿಕ ಸೇವೆ ತಮ್ಮ ಏನು ಒಂದು ಗಾದೆ ಮಾತಿದೆ, ಬಲಗೈ ಕೊಟ್ಟರೆ ಎಡಗೈ ಗೊತ್ತಾಗಬಾರದು ಅನ್ನುವಂಥ ಒಂದು ಮಾತು ಈ ಊರ ವಿಷಯದಲ್ಲಿ ಒಂದು ಅಕ್ಷತ ಸತ್ಯವಾದಂಥ ಮಾತಾಗಿದೆ. ಅವರನ್ನೇ ನಾವು ಮಾತಾಡ್ಸೋಣ. ಅವರ ಸಾಮಾಜಿಕ ಸೇವೆ ಯಾವ ರೀತಿ ಇದೆ, ಯಾವ ರೀತಿ ತಮ್ಮ ಸಾಮಾಜಿಕ ಜೀವನವನ್ನು ತಾವು ಅವರು ಕಳೀತಿದ್ದಾರೆ ಅನ್ನೋದನ್ನು ನಾವು ಅವ್ರ ಜೊತೆನೇ ಮಾತಾಡೋಣ. ಮೇಡಮ್ ನಮಸ್ಕಾರ.
ನಮಸ್ತೆ. ನಮಸ್ತೆ ಸರ್.
ಏನು ಎಲೆ ಮರೆ ಕಾಯಿ ಯಾಕೆ ಕೆಲಸ ಮಾಡ್ತಾಯಿದ್ದೀರಾ?
ಸರ, ನಾನು ಆ್ಯಕ್ಚುಲಿ ಬಡವ್ರಿಗೆ ಹೆಲ್ಪ್ ಮಾಡ್ತೀನಿ.
ಹ್ಞೂ
ಏನೊಂದು ಏನೋ ಹಾಸ್ಪಿಟಲ್ದು ಖರ್ಚು ಬರ್ಬೋದು, ಮನೆ ಬಾಡ್ಗೆ ಕಟ್ಟದಿದ್ದಿರ್ಬೋದು, ರೇಷನ್ ಇಲ್ಲದೆ ಇರ್ಬೋದು, ಸ್ಕೂಲ್ ಮಕ್ಳದ್ದು ಫೀ ಕಟ್ಟದೆ ಇದ್ದಿರ್ಬೋದು, ಅನಾಥಾಶ್ರಮದಾಗ ಏನೋ ಬ ಕೊಡೋದಿರ್ಬೋದು, ಅಂಥದ್ದೆಲ್ಲ ಮಾಡ್ತೀನಿ ರೀ ಸರ್.
ಹ್ಞೂ ಹ್ಞೂ ಇವಾಗ ಅನಾಥಾಶ್ರಮದಲ್ಲಿ ಇದನ್ನು ಈ ಪ್ರೇರಣೆ ಯಾವ ರೀತಿ, ಯಾರು ನಿಮಗೆ ಈತನ ಇನ್ಸ್ಪೈರ್ ಮಾಡ್ತಾಯಿದಾರೆ?
ನನ್ನ ಗಂಡ ನನಗೆ ಸ್ಫೂರ್ತಿ ರೀ.
ಏನು ಮಾಡ್ತಿದ್ರು ಅವರು?
ಎಕ್ಸ್ ಆರ್ಮಿ ಸರ, ನೇವಿ ಒಳಗಿದ್ದರು ರೀ.
ಹಾಂ, ಹ್ಞೂ,
ಈ ಕೋವಿಡ್ ಟೈಮ್ದಾಗ ಅವ್ರು ತೀರ್ಕೊಂಡ್ರು.
ಹೌದಾ?
ಹ್ಞೂ ರೀ.
ಅವ್ರು ನಿಮಗೆ ಪ್ರೇರಣೆ.
ಹ್ಞೂ, ಅವರೇ ರೀ ಸರ ನನಗೆಲ್ಲ.
ಈಗ ಕಾ ನಾವು ಅಂತೇವಿ ಸಮಾಜ ಸೇವೆ ಆಗಿರ್ಬೋದು, ಹಣ ನೀಡಿದ್ರೇ ಸಾಮಾಜಿಕ ಸೇವೆ ಅಂತಂತಲ್ಲ. ಯಾವ ರೀತಿ ತಮ್ಮ ಕಾರ್ಯವೈಖರಿಗಳನ್ನ ಮಾಡ್ತೀರಿ? ಒಂದು ಏನು ತಮ್ಮ ಇದನ್ನು ನಾವು ಒಂದು ಕೇಳಲ್ಪಟ್ಟಿವಿ, ನೀವು ಯಾವುದೇ ರೀತಿ ಕಾರ್ಯಕ್ರಮಗಳನ್ನ ಮಾಡಿದರೂ ಅದಕ್ಕೆ ಫೋಟೋಗಳ ಸಾಕ್ಷಿಗಳಿಲ್ಲ ಅಂತ. ಈಗ ಪ್ರತಿಯೊಬ್ಬರು ತಮ್ಮದೇ ಆದಂಥ ಒಂದು ವಿಚಾರಗಳನ್ನ ನೋಡಿದಾಗ ಫೋಟೋಗಳನ್ನು ಈಗಿರುವಂಥ ಡಿಜಿಟಲ್ ಯುಗದಲ್ಲಿ ಪ್ರತಿಯೊಬ್ಬರು ತಮ್ಮ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ಗಳಲ್ಲಿ ಆಗಿರ್ಬೋದು ತಮ್ಮ ಪ್ರಚಾರವನ್ನು ಅತಿರೇಕಕ್ಕೆ ಹೋತು ಪ್ರಚಾರ ಮಾಡ್ತಾರೆ. ನೀವು ಅದನ್ನು ಮಾಡೋಕ್ಕೆ ಯಾಕೆ ಈ ವಿಷಯವನ್ನು ಯಾಕೆ ಮುಚ್ಚಿಡ್ತಾ ಇದ್ದೀರಿ?
ಅದು ನನ್ನ ಗಂಡ ನಂಗೆ ಹೇಳಿಕೊಟ್ಟಾರ ರೀ.
ಏನಂತ?
ಅದು ಯಾರಿಗೂ ಗೊತ್ತಾಗಬಾರ್ದು ಮಾಡಿದ್ದು, ಯಾಕಂದ್ರೆ ಮಾಡಿದ್ದನ್ನು ತೋರಿಸ್ಕೊಡ್ಬಾರ್ದು.
ಹಾಂ,
ಮ್ಯಾಗ ಭಗವಂತನ ಒಬ್ಬ ನೋಡ್ತಿರ್ತಾನೆ.
ಅದ್ರ ಸಂಬಂಧ ಅಂತೇಳಿ ಅವ್ರು ಹೆಂಗೆ ಹೇಳಿದ್ರೆ ಅದೇ ದಾರಿ ಒಳಗೆ ನಾನು ನಡಿತೇನೆ.
ಅದಕ್ಕೆ ನಡೀತದೆ.
ಹ್ಞೂ ರೀ.
ಮೂಲತಃ ನಿಮ್ಮ ಊರು?
ನನ್ನ ಊರು ಹಟ್ಟಿಹೊಳಿ.
ಹಟ್ಟಿಹೊಳಿ.
ಹ್ಞೂ ರೀ, ಚಿಕ್ಕ ಹಟ್ಟಿಹೊಳಿ.
ಓಹ್, ಚಿಕ್ಕ ಹಟ್ಟಿಹೊಳಿ, ಸರಿ.
ಹ್ಞೂ ರೀ ಸರ್.
ಈಗ ನೀವು ಇಲ್ಲಿ ಬಂದಿದ್ದೀರಿ, ಈಗಾಗಲೇ ಇಲ್ಲಿ ಒಂದು ಇದ್ರ ಜೊತೆ ಜೊತೆಗೆ ರಾಜಕೀಯ ಜೀವನವನ್ನು ತಾವು ಪ್ರಾರಂಭ ಮಾಡ್ತಾ ಇದ್ದೀರಿ.
ಹ್ಞೂ ರೀ ಸರ್. ನಾ ಈಗ ಮೂರು ವರ್ಷ ಆತು ರೀ ರಾಜಕೀಯ ಜೀವನದಾಗ ಬಂದ. ನನ್ನ ಮನೆಯವ್ರು ತೀರ್ಕೊಂಡ್ದಿಂದ ಶಾಹುನಗರದಾಗ ನನ್ನ ಅಣ್ಣ ತಮ್ಮರೆಲ್ಲರೂ ಕೂಡಿ ನನಗೆ ರಾಜಕೀಯ ಒಳಗೆ ಹಾಕಿದ್ರು.
ಹೌದಾ?
ಹ್ಞೂ ರೀ.
ಏನು ಇವಾಗ ರಾಜಕೀಯ ರಾಜಕೀಯ ಉದ್ದೇಶವೇನು?
ಉದ್ದೇಶ ಏನಿಲ್ಲ ರೀ ಸರ್, ಏನೋ ಒಂದು ನನ್ನ ಕೈಲಿ ಆದಷ್ಟು ಹೆಲ್ಪ್ ಮಾಡ್ಬೇಕು ಜನರಿಗೆ ಅನ್ನೋದೊಂದು ನನ್ನ ಉದ್ದೇಶ ಐತಿ. ಅದನ್ನು ಬಿಟ್ಟು ಏನಿಲ್ಲ. ನನಗೆ ಮಕ್ಕಳಿಲ್ಲ, ಮರಿ ಇಲ್ಲ, ಏನಿಲ್ಲ. ನನ್ನ ಅಕ್ಕ ತಂಗಿಯರ ಮಕ್ಕಳನ್ನ ಸಾಲಿ ಕಲ್ಸತ್ತೀನಿ, ಅವ್ರನ್ನ ಇಲ್ಲೇ ಇಟ್ಕೊಂಡೇನಿ.
ಹ್ಞೂ
ಮತ್ತು ನಾ ಎಲ್ಲ ಎಲ್ಲರಿಗೂ ನೋಡ್ಕೊಂಡು ಹೋಗ್ತೀನಿ ಅಷ್ಟೇ ರೀ.
ಸರಿ, ಇವಾಗ ಬಿ ಜೆ ಪಿಯಲ್ಲಿ ತಾವು ಏನು ಈಗ ತಮಗೊಂದು ನಗರ ಇದರಲ್ಲಿ ಅಥವಾ ಒಂದು ಕಾರ್ಯದರ್ಶಿ ಒಂದು ಪದವನ್ನು ತಮ್ಗೆ ಕೊಟ್ಟಿದ್ದಾರೆ, ಯಾವ ರೀತಿ ಅದನ್ನು ನಿರ್ವಹಿಸ್ತಾ ಇದ್ದೀರಿ?
ನನ್ಗೆ ಅವ್ರು ಏನು ಹೇಳ್ಕೊಡ್ತಾರೆ ಅದನ್ನು ಅಚ್ಚುಕಟ್ಟಾಗಿ ಮಾಡ್ತೀನಿ ರೀ ಸರ್.
ಹ್ಞೂ
ಅದನ್ನು ಹೇಳಕ್ಕೆ ಅಷ್ಟೆ ಇಷ್ಟಪಡ್ತೀನಿ. ಆಮೇಲೆ ಅವ್ರು ಯಾವ್ದೇ ಮೀಟಿಂಗ್ ಆಗಲಿ ಏನೇ ಆಗಲಿ ಎಷ್ಟೋ ದೂರ ಹೋಗೋದು ಬರಲಿ, ಮತ್ತು ಇಷ್ಟು ನೀ ಮಾಡ್ಬೇಕಂತೇಳಿ ನಂಗೆ ಮ್ಯಾಗಿನವ್ರು ಹೇಳ್ಕೊಟ್ರೆ ಅದನ್ನು ಅಚ್ಚುಕಟ್ಟಾಗಿ ನಾ ಮಾಡಿ ಸಲಹೆ ಇದು ಮಾಡ್ತೀನಿ ರೀ.
ಮೇಡಮ್, ಇವಾಗ ನೀವು ಹೇಳಿದ್ರಿ ಸಾಮಾಜಿಕ ಜೀವನಕ್ಕೆ ತಮ್ಮ ಪತಿನೇ ತಮಗೆ ಮಾರ್ಗದರ್ಶಕರಾಗಿದ್ದರು.
ಹೌದು, ಹೌದು ರೀ ಸರ್.
ಅದೇ ರೀತಿ ರಾಜಕೀಯ ಜೀವನಕ್ಕೆ ತಮ್ಮ ಮಾರ್ಗದರ್ಶಕರು ಯಾರು, ತಮಗೆ ಪ್ರೇರಣೆ ಮಾಡಿದ್ರು?
ನನ್ನ ತಮ್ಮ ಅದಾನ ನನ್ನ ತಮ್ಮ ಅದಾನ ರೀ, ಪ್ರಶಾಂತ್ ಹೊಂಡ್ರಾವ್ ಅಂತೇಳಿ.
ಅವ್ರ ಹೆಸರು? ಹ್ಞೂ
ಅವನಿಂದ ನಂದೆಲ್ಲ ರೀ.
ನೀವು ಇಲ್ಲಿ ಬಂದರೆ ಹೋಗಲಿ, ನಾವೊಂದು ಮತ್ತೆ ನಿಮ್ಮ ವ್ಯಕ್ತಿಗತ ಕ್ವಶ ಪ್ರಶ್ನೆಯನ್ನು ನಾನೊಂದು ಕೇಳ್ತೀನಿ.
ಹ್ಞೂ ರೀ. ಹ್ಞೂ ರೀ.
ಬಿ ಜೆ ಪಿನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ನಂದು ಮೊದಲಿನಿಂದನೂ ನಂದು ಬಿ ಜೆ ಪಿನೇ ಐತ್ರಿ ಸರ, ನಂಗೆ ತಿಳಿಯತ್ತಾಗಿಂದನು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಮನೆಯವ್ರೂ ಹೆಚ್ಚು ಬಿ ಜೆ ಪಿ ಇದನ್ನ ರೀ.
ಹ್ಞೂ
ಅಂದ್ರೆ ಮೋದಿಜಿ ಭಾಳ ಇಷ್ಟ ರೀ ನಮ್ಮ ಮನೆಯವ್ರಿಗೆ. ಹ್ಞೂ ರೀ. ಹಿಂಗಾಗಿ ಅವ್ರ ದೇಶಭಕ್ತ್ರು ಇದ್ದ ಇದ್ದ ಕಾರಣ ಅವ್ರು ಮೋದಿಜಿನೂ ಅವ್ರು ಅದಾರಂತೆ ನಾವು ಬಿ ಜೆ ಪಿನ ಆರಿಸ್ ಆಯ್ಕೆ ಮಾಡ್ಕೊಂಡೇವೆ ರೀ. ನನ್ನ ಕುಟುಂಬ ಎಲ್ಲ ಬಿ ಜೆ ಪಿನೇ ಐತ್ರಿ ಸರ್.
ಸರಿ, ನೀವು ರಾಜಕೀಯವಾಗಿ ಮೋದಿಜಿಯವರನ್ನು ತಮ್ಮ ನಿಮಗೆ ಇಷ್ಟ ಆದಾರ ಅಂತ ಬಂದರೆ ಹೋಗಲಿ, ಬೆಳಗಾವದಲ್ಲಿ ರಾಜ್ಯದಲ್ಲಿ ಯಾರು ತಮಗೆ ಇಷ್ಟ, ತಮ್ಮ ನಾಯಕರು ಯಾರು, ಯಾರಿಗೆ ನೀವು ಪ್ರೇರಣೆ ಮಾಡ್ತಾಯಿದ್ದೀರಿ?
ಹ್ಞೂ ರೀ ಸರ್. ನಾ ಇವರೇ ಇರೋವಂತೇನು ನಾ ಹೇಳಂಗಿಲ್ಲ ರೀ ಸರ. ನನಗೆ ಎಲ್ಲರೂ ಇಷ್ಟನೇ ಸರ್. ಎಲ್ಲರೂ ನನಗೆ ಮಾರ್ಗದರ್ಶನ ನೀಡ್ತಾರೆ ಸರ್. ಈ ಸದ್ಯ ನೋಡಿರಿ, ಉದಾಹರಣೆ ಅಂದ್ರೆ ನಂಗೆ ಶ್ರೇಯಸ್ ನಾಕಡೆಯವರು ನಂಬರ್ ಕೊಡ್ತಾರೆ ನಂಗೆ ಗೊತ್ತಿಲ್ಲ, ಅವರು ನನ್ನ ತಮ್ಮನ. ಅದಕ್ಕಂತೇಳಿ ಈಗ ನನಗೆ ಮಾರ್ಗದರ್ಶನ ನೀಡಿದವ್ರು ಪ್ರಶಾಂತ್ ಬಿದ್ರಿ ಇರ್ಬೋದು, ಪ್ರಶಾಂತ್ ಹೊಂಡ್ರಾವ, ಆಮೇಲೆ ಶ್ರೇಯಸ್ ನಾಕಡೆ ಅವರು, ರವಿ ಅಣ್ಣ ಅಂತದಾರ ಅವರು, ವಿಜಯ್ ಕೊಡಗನವ್ರು ಸರು, ಪ್ರತಿಯೊಬ್ಬರು ನಂಗೆ ಸಲಹೆ ಕೊಡ್ತಾರೆ ರೀ. ಪ್ರತಿಯೊಬ್ಬರು ನಂಗೆ ದಾರಿದೀಪ ಆಗಿದ್ದಾರೆ. ಆಮೇಲೆ ಗೀತಾ ಕೋಳಿಯವರು, ಶೀಲಾ ಗಡ್ಕರಿ ಅವರು, ಇವರೆಲ್ಲ ಮುಂಚಿದಿಂದನೂ ಇದ್ರ ಒಳಗೆ ನಡೆದವ್ರು ಅದಾರ. ಅವ್ರು ಏನು ಹೇಳ್ತಾರೆ ಅದನ್ನು ಅವ್ರ ಹಿಂದಿನ ಮಾರ್ಗದರ್ಶನ ನಾನು ನೋಡ್ಕೊಂಡು ನಾನು ಮುಂದೆ ಹೋಗ್ತಿರ್ತೀನಿ ರೀ.
ಸರಿ, ಇವಾಗ ಒಬ್ಬ ಮಹಿಳೆಯಾಗಿ ಒಂದು ರಾಜಕೀಯ ಜೀವನದಲ್ಲಿ ಸಾಮಾಜಿಕ ಜೀವನದಲ್ಲಿ ತಾವು ಒಂದು ತೊಡಗಿದ್ರಿ, ಯಾವ ರೀತಿ ನೋಡ್ತೀರಿ ಇದನ್ನು?
ಹ್ಞೂ. ನೋಡೋದಂತಂದ್ರೆ ನಾ ಒಳ್ಳೇದು ಮಾಡ್ಬೇಕು ಅನ್ನೋದು ಒಂದು ಐತ್ರಿ. ನನಗೆ ರಾಜಕೀಯ ಒಳಗೆ ನಾ ಮುಂದೆ ಹೋದ್ರೂ ರೀ, ಏನೋ ಒಂದು ಇಲೆಕ್ಷನ್ ನಿಂದ್ರು ಅಂತ ಬರ್ಬೋದು, ಅವರು ಎಲ್ಲ ಪ್ರೋತ್ಸಾಹ ಕೊಟ್ರೆ ನಾನು ನಿಂದಿರ್ತೇನೆ. ಆ ಮತ್ತು ಬೇರೆ ನನಗೆ ಗಳಿಸೋ ಆಸೆ ಇಲ್ಲ.
ಗಳಿಸ್ಬೇಕು ಅನ್ನೋದಿಲ್ಲ.
ಸರಿ.
ಅದ್ರದಿಂದ ಮಂದಿಗೆ ಎಲ್ಲ ಸ ಹೆಲ್ಪ್ ಮಾಡ್ಬೇಕು ಅನ್ನೋದು ಒಂದೇ ಆಸೆ ಐತ್ರಿ ನನಗೆ. ಯಾಕಂದ್ರೆ ನನ್ನ ಗಂಡ ನನಗೆಲ್ಲ ಮಾಡಿಟ್ಟು ಹೋಗ್ಯಾರ.
ಇವಾಗ ಗ್ರಾಮೀಣದಿಂದ ಬಂದ್ರಿ ನೀವು, ಗ್ರಾಮೀಣ ಮಹಿಳೆಯರಿಗೋಸ್ಕರ ತಮ್ಮ ಕನಸುಗಳೇನು?
ಹ್ಞೂ ರೀ ಸರ್. ನಂದು ಅಲ್ಲಿದಂದ್ರೆ ಎಲ್ಲರೂ ಸ್ವಂತ ತಮ್ಮ ಕಾಲು ಮ್ಯಾಲೆ ತಾವು ನಿಂದ್ರಬೇಕು ಅನ್ನೋದು ಒಂದೇ ಉದ್ದೇಶ ಐತ್ರಿ. ಯಾಕಂದ್ರೆ ಬಡವ್ರಿಗೆ ನಾ ಆಲ್ರೆಡಿ ಈಗ ಹೊಲಿಗೆ ಮಿಷನು ಕೊಟ್ಟಿದ್ದೀನಿ, ಅವ್ರು ಮತ್ತು ಬಡವ್ರ ಮಕ್ಳಿಗೆ ಸಾಲಿನೂ ಕಲಿಸ್ತೀನಿ, ಅವ್ರ ಫೀ ಕೊಡ್ತೇನೆ.
ಹ್ಞೂ
ರವಿ ಪಾಟೀಲ್ ಅವ್ರ ಹಾಸ್ಪಿಟಲ್ಗೆ ಇದು ಕಾಲೇಜ್ಗೆ ನಾ ಹೆಸರು ಹಚ್ಚೇನಿ ಎಷ್ಟೋ ಮಂದಿದು, ಸ್ವತಃ ಫೀ ಕೊಟ್ಟನ ಹಚ್ಚಿದ್ದೇನೆ.
ಹ್ಞೂ ಅಂದ್ರೆ ಶಿಕ್ಷಣಕ್ಕೋಸ್ಕರ, ಉದ್ಯೋಗಕ್ಕೋಸ್ಕರ ತಮ್ಮ ಸೇವೆ ನಡೀತಾ ನಿರಂತರ ಇದೆ, ನಿರಂತರ ಇದೆ.
ಉದ್ಯೋಗಕ್ಕೋಸ್ಕರ ನಡೀತಾನೆ ಇರ್ತೈತೆ ರೀ. ಹಾಂ ಹಾಂ ನಡಿತೈತೆ ರೀ.
ಸರಿ, ಇದಾಗಿತ್ತು ಎಲೆಮರೆ ಕಾಯಿಯಾಗಿ ಸಮಾಜ ಸೇವೆಯನ್ನು ಮಾಡುತ್ತಿರುವಂಥ ಗ್ರಾಮದೇವಿ ಹೊನ್ನನವರು.